ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನವೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲೂ ಬೊಂಬೆಗಳ ನಾಡು channapatna ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಿರುವಂತ ಈ ಒಂದು ಮತ ಚಲಾವಣೆ ಏನಿದೆ ಕರ್ನಾಟಕದ ಕೇಂದ್ರ ಬಿಂದುವಾಗಿ ಮಾರ್ಪಾಡಾಗಿದೆ. ಯಾವ ರೀತಿ ಮಂಡ್ಯ ಲೋಕಸಭಾ ಎಲೆಕ್ಷನ್ ನಡೆದಿತ್ತು, ಸುಮಲತಾ ಅಂಬರೀಶ್ ಹಾಗೂ nikhilkumaraswamy ಅವರು ಪರಸ್ಪರ ಸ್ಪರ್ಧಿಗಳಾಗಿದ್ರು, ಅದೇ ರೀತಿಯಾದಂತ ಒಂದು high voltage election, high voltage ಮತ ಚಲಾವಣೆ ಈ ದಿನ ಏನು channapatna ವಿಧಾನಸಭಾ ಕ್ಷೇತ್ರದಲ್ಲಿ ನೋಡಬಹುದು. ಯಾಕೆ ಇದನ್ನ ಈ ರೀತಿ ನಾವು ಹೇಳ್ತಾ ಇದ್ದೇವೆ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಿಂದ cpyogeshwar ಅವರು ಹಾಗೂ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಸರ್ಕಾರದ ಅಭ್ಯರ್ಥಿಯಾಗಿ nikhilkumaraswamy ಅವರು ಸ್ಪರ್ಧಿಸ್ತಾ ಇರುವಂತ ಈ ಒಂದು ವಿಧಾನಸಭಾ ಕ್ಷೇತ್ರ ಏನಿದೆ, ಇಲ್ಲಿ ಇಬ್ಬರು ಕೂಡ ಘಟಾನುಘಟಿಗಳೇ. ಇಬ್ಬರ ಪರವಾಗಿ ಏನು ಆಮ್ ಮತಯಾಚನೆ ಮಾಡಿರುವಂತಹವ್ರು ಏನಿದ್ದಾರೆ ಶಾಸಕರು ಕೂಡ ಅವರು ಆ ರೀತಿಯಾದಂತ ಬಿರುಸಿನ ಪ್ರಚಾರವನ್ನ ಮಾಡಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ಗೆ ಏನೇನು ಪ್ಲಸ್ ಹಾಗೂ ಮೈನಸ್ ಆಗುತ್ತೆ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕರ್ನಾಟಕದ ಉಪಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ dkshivakumar ಅವರು ಸ್ವತಃ ಆ ತಾವೇ ಈ ಒಂದು ಎಲೆಕ್ಷನ್ ನಲ್ಲಿ ಸ್ಪರ್ಧಿಯಾಗಿದ್ದಾರೇನೋ ಅನ್ನೋ ರೀತಿಯಲ್ಲಿ ಅವರು ಪ್ರಚಾರವನ್ನ ಮಾಡಿದ್ದಾರೆ. ಅವರ ಪ್ರಚಾರಕ್ಕೆ ಅವರ ಸಹೋದರರಾದಂತ dkshivakumar ಕೂಡ ಸಾಥ್ ಕೊಟ್ಟಿದ್ದಾರೆ. ಏನು ಈ channapatna ವಿಧಾನಸಭಾ ಕ್ಷೇತ್ರಾದ್ಯಂತ ಇರುವಂತ ಗ್ರಾಮಗಳಿಗೆ ತೆರಳಿ ಮತಯಾಚನೆಯನ್ನ ಮಾಡಿರ್ತಾರೆ. ಇವರ ಜೊತೆಗೆ ಆ ಏನು ಕಾಂಗ್ರೆಸ್ನ ಶಾಸಕರಾಗಿರುವಂತಹ ಎಲ್ಲರೂ ಕೂಡ ಘಟಾನುಘಟಿ ಶಾಸಕರು ಕೂಡ ಹೋಗಿ ಪ್ರಚಾರವನ್ನ ಮಾಡಿರ್ತಾರೆ. ಅವರ ಜೊತೆಯಲ್ಲಿ ಈ ಚಾಮರಾಜಪೇಟೆ ಆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಜಮೀರ್ ಅಹಮದ್ ಅವರು ಕೂಡ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿರ್ತಾರೆ. ಅವರು ಕೂಡ ಪ್ರಚಾರವನ್ನ ಮಾಡಿರ್ತಾರೆ. ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಅವರು ಕೊಟ್ಟಂತ ಕೆಲವೊಂದಷ್ಟು ಹೇಳಿಕೆಗಳು ಈ ದಿನ ಈ ಮತ ಚಲಾವಣೆಯಲ್ಲಿ ಏನಾದರೂ ಡಿಫರೆನ್ಸ್ ಅನ್ನ ಕ್ರಿಯೇಟ್ ಮಾಡಬಹುದು, ಏನಾದ್ರೂ ವ್ಯತ್ಯಾಸಗಳಾಗಬಹುದು, ಕಾಂಗ್ರೆಸ್ಗೆ ಇದು ಹಿಂದೇಟನ್ನ ಹಾಕಬಹುದು ಅಂತ ಹೇಳಿ ಗುರುತಿಸಲಾಗಿದೆ. ಯಾಕೆ ಅಂತ ಹೇಳಿದ್ರೆ, ಜಮೀರ್ ಅಹಮದ್ ರವರು ಹೇಳಿಕೆಯನ್ನ ಕೊಡುವಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ ಕುಮಾರಸ್ವಾಮಿಯವರ ವಿರುದ್ಧವಾಗಿ. ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಹೇಳಿ ತೆಗಳಿ ಮಾತನಾಡ್ತಾರೆ. ಅಂದ್ರೆ ಇಲ್ಲಿ ವರ್ಣ ಭೇದವನ್ನ ತೋರಿದ್ದಾರೆ. ನಮ್ಮ ಕಾನೂನಿನ ಅಥವಾ ನಮ್ಮ ಸಂವಿಧಾನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಜಾತಿ ನಿಂದನೆ ಮಾಡೋದು ಎಷ್ಟು ಅಪರಾಧವೋ ಅದೇ ರೀತಿ ವರ್ಣಭೇದವನ್ನು ಮಾಡುವುದು ಕೂಡ ಅಪರಾಧವೇ ಸರಿ. ಈ ರೀತಿ ಅಪವಾದ ಮಾಡೋದು, ಅವಮಾನ ಮಾಡೋದು, ತೆಗಳುವಂತ ಕಾರ್ಯವನ್ನ ಮಾಡಕೂಡದು. ಆದ್ರೂ ಕೂಡ ಜಮೀರ್ ಅಹಮದ್ ರವರು ಅವರ ವರ್ಣವನ್ನ, ಅವರ ಬಣ್ಣವನ್ನ ಮುಂದಿಟ್ಟುಕೊಂಡು ಅವರನ್ನ ಕರಿಯ ಎಂದು ಸಂಬೋಧಿಸಿರುವುದು ಸರಿಯಲ್ಲ. ಅವರು ಒಬ್ಬ ಗಣ್ಯನ ಸ್ಥಾನದಲ್ಲಿದ್ದು, ಅವರೊಬ್ಬ ಶಾಸಕರಾಗಿದ್ದುಕೊಂಡು ಮತ್ತೊಬ್ಬ ಶಾಸಕರನ್ನ, ಶಾಸಕರನ್ನ ಮಾತ್ರ ಅಲ್ಲ ಸಾಮಾನ್ಯರನ್ನು ಕೂಡ ಆ ರೀತಿ ಹೇಳುವುದು ತಪ್ಪು.
ಹಾಗೆ ಮತ್ತೊಂದು ಹೇಳಿಕೆಯನ್ನ ಕೊಡ್ತಾರೆ ಜಮೀ ಜಮೀರ್ ಅಹಮದ್ ರವರು. ಅದು ಕೂಡ ಕರ್ನಾಟಕಾದ್ಯಂತ ಸಂಚಲನ ಮೂಡಿಸಿದೆ. ಒಂದಷ್ಟು ಟೀಕೆಗಳು, ವಿಮರ್ಶೆಗಳು ಈ ರೀ ಹೇಳಿಕೆಯಿಂದ ಹುಟ್ಕೊಂಡಿದೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಅಂದ್ರೆ, ಅವರು ಹೇಳ್ತಾರೆ, ಮುಸಲ್ಮಾನರು ಪ್ರತಿಯೊಬ್ರು ಕೂಡ ನಿಮ್ಗೆ ಚಂದವನ್ನ ಎತ್ತಿ ಆ ದೇವೇಗೌಡರ ಕುಟುಂಬವನ್ನ ಕೊಂಡ್ಕೊಂಡ್ ಬಿಡ್ತೀವಿ, ನಾವು ಪರ್ಚೇಸ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಈ ಹೇಳಿಕೆ ಹೇಳುವಾಗ ಅವರು ಯಾವ ರೀತಿ, ಯಾವ ಆಧಾರದ ಮೇಲೆ ಈ ರೀತಿ ನುಡಿಯನ್ನ ನುಡಿತಾರೆ ಅಂದ್ರೆ, ನಿಮಗೆ ಮುಸಲ್ಮಾನರ ಆ ಓಟಿನ ಏನು ದರ್ಪ ಇದೆ ಅಂತ ಹೇಳಿ ಈ ರೀತಿ ಮಾತಾಡ್ತಾನ ಮಾತಾಡ್ತಾ ಇದ್ದೀರಾ? ಯಾವ ಕಾರಣದಿಂದ, ಯಾವ ಬೆಂಬಲದಿಂದ, ಯಾವ್ದ್ರ ಇದರಿಂದ ನೀವು ಈ ರೀತಿಯನ್ನು ಆ ಒಬ್ಬ ವ್ಯಕ್ತಿಯನ್ನ ಪರ್ಚೇಸ್ ಮಾಡೋದು ಅಥವಾ ಒಬ್ಬ ವ್ಯಕ್ತಿಯನ್ನ ಕೊಂಡುಕೊಳ್ಳೋದು ಅಂದ್ರೆ ಏನರ್ಥ? ಅವ್ರೇನು ಆ ಸಂತೆಯಲ್ಲಿ ಸಿಗುವಂತ ಸಾಮಾನ ಅಥವಾ ವಸ್ತುಗಳ ಅಥವಾ ಅವ್ರೇನಾದ್ರು ತರಕಾರಿನ ಯಾವ ರೀತಿ ನೀವು ಈ ರೀತಿ ಪದಪ್ರಯೋಗವನ್ನ ಮಾಡಿದ್ದೀರಿ? ಒಬ್ಬ ಒಂದು ಕುಟುಂಬವನ್ನ, ಒಬ್ಬ ವ್ಯಕ್ತಿಯನ್ನ ನಾನು ಕೊಂಡುಕೊಂಡು ಬಿಡ್ತೇನೆ ಅಂತ ಹೇಳುವಷ್ಟು ದರ್ಪ ಒಬ್ಬ ಶಾಸಕನೇ ಇದೆ, ಒಬ್ಬ ಜನಪ್ರತಿನಿಧಿಗೆ ಇದೆ ಅಂತಂದ್ರೆ ನೀವು ಯಾವ ರೀತಿ ಸರ್ಕಾರವನ್ನ ನಡೆಸೋದಕ್ಕೆ ಅರ್ಹರಿದ್ದೀರಾ? ಇದು ನಮ್ಮ ಪ್ರಶ್ನೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಜನರು ಮಾತನಾಡ್ತಾ ಇರುವಂತದ್ದು, ಜನರ ಆಕ್ರೋಶ ಆಗಿದೆ. ಯಾವ ಆಧಾರದ ಮೇಲೆ ಇವರು ಒಬ್ಬ ವ್ಯಕ್ತಿಯನ್ನ, ಒಂದು ಕುಟುಂಬವನ್ನ ಕೊಂಡುಕೊಳ್ಳುತ್ತೇನೆ ಅಂತ ಹೇಳ್ತಿದ್ದಾರೆ ಅಂದ್ರೆ, ದುಡ್ಡಿದೆ ಅಂತ ಮಾತ್ರಕ್ಕೆ ಇವರು ಏನನ್ನ ಬೇಕಾದ್ರೂ ದುಡ್ಡಿಂದ ಬ ತಗೊಳ್ಬಿಡ್ಬೋದು, ಕೊಂಡ್ಕೊಳ್ಬಿಡ್ಬೋದು ಅಂತ ಅನ್ಕೊಂಡಿದ್ದಾರಾ ಅನ್ನುವಂತ ಪ್ರಶ್ನೆನ ಇವರು ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರವನ್ನ ಸ್ವತಃ ಜಮೀ ಜಮೀರ್ ಅಹಮದ್ ಅವರೇ ಕೊಡ್ಬೇಕ ಕೊಡ್ಬೇಕು. ಅದು ಯಾವ ರೀತಿ ಕೊಡ್ತಾರೆ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆದರೆ ಈಗಾಗ್ಲೇ ಅವರು ಕ್ಷಮೆ ಯಾಚಿಸಿದ್ದಾರೆ ಮಾಧ್ಯಮಗಳ ಮೂಲಕ. kumarswamy ಅವರನ್ನು ಕೂಡ ಅವರು ಕ್ಷಮೆ ಯಾಚಿಸಿದ್ದಾರೆ. ಆದ್ರೆ ಕ್ಷಮೆ ಕೇಳೋದು ಬಿಡೋದು ಎರಡನೇದು. ಆದ್ರೆ ಬಹಿರಂಗವಾಗಿ ಒಬ್ಬ ವ್ಯಕ್ತಿಯನ್ನ ಕರಿಯ ಅಂತ ನಿಂದಿಸಿರೋದಾಗಿರ್ಬೋದು, ಅಂದ್ರೆ ವರ್ಣ ವರ್ಣವನ್ನ ಎತ್ತಿಟ್ಟು ಅವರನ್ನ ನಿಂದಿಸೋದಾಗಿರ್ಬೋದು, ಅಥವಾ ಅವರ ಇಡೀ ಕುಟುಂಬವನ್ನ ದುಡ್ಡು ಕೊಟ್ಟು ನಾವು ಮುಸಲ್ಮಾನವರೆಲ್ಲ ಚಂದ ವಸೂಲಿ ಮಾಡಿ ಅಹ್ ಕೊಂಡುಕೊಂಡ್ಬಿಡ್ತೀವಿ ಅಂತ ಹೇಳೋದಾಗಿರ್ಬೋದು, ಒಂದು ದೊಡ್ಡ ರೀತಿಯ ಅಪವಾದ ಅಥವಾ ಅಪಮಾನ ಮಾಡೋದು ಆ ಕುಟುಂಬಕ್ಕೆ. ಈ ರೀತಿಯಾದಂತ ಕೆಲಸನ ಕಾಂಗ್ರೆಸ್ ಮಾಡಿರೋದ್ರಿಂದ ಅವರ ಪಕ್ಷಕ್ಕೆ ಹಿಂದೇಟಾಗುವಂತ ಸಾಧ್ಯತೆಗಳು ಹೆಚ್ಚಿನ ಮಟ್ಟಕ್ಕೆ ಇದೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ ಹಾಗೂ ಜನರ ಅಭಿಪ್ರಾಯ ಕೂಡ ಹೌದು. ಹೀಗೆ ಕಾಂಗ್ರೆಸ್ ಇಲ್ಲಿವರೆಗೂ cpyogeshwar ಏನಿದ್ದಾರೆ ಅವರು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಹಾಗೆ ಏನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಭಗೀರಥ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ಅವ್ರಿಗೆ ಒಂದಷ್ಟು ಗುಂಪು ಇದೆ, ಅವರ ಅಭಿಮಾನಿಗಳಿದ್ದಾರೆ, ಅವರು ಅವರ ಕೈ ಬಿಡಲ್ಲ. ಯಾಕಂದ್ರೆ ಒಕ್ಕಲಿಗರ ಸಮುದಾಯ, kumarswmyi ಕೂಡ ಅದೇ ಸಮುದಾಯಕ್ಕೆ ಸೇರಿದವರು, ಇವರು ಕೂಡ ಅದೇ ಸಮುದಾಯಕ್ಕೆ ಸೇರಿದವರು. ಇಲ್ಲಿ ಯಾವುದೇ ರೀತಿ ಜಾತಿ ಭಿನ್ನಾಭಿಪ್ರಾಯಗಳ ಮಾತೇ ಬರೋದಿಲ್ಲ. ಆದರೆ ಮುಸ್ಲಿಂ ಏನು ಮುಸಲ್ಮಾನರ ಓಟ್ ಇದೆ, ಅದು ಹೆಚ್ಚು ಕಾಂಗ್ರೆಸ್ಗೆ ಬೀಳುವ ಸಾಧ್ಯತೆ ಏನಿತ್ತು. ಆದ್ರೆ ಇವರು ಈ ದಿನ ಆಡಿರುವಂತ ಮಾತು ಇವುಗಳ ಬದಲಾವಣೆಗಳನ್ನ ಮಾಡುವಂತ ಸಾಧ್ಯತೆಗಳಿದೆ ಅಂತ ಹೇಳಿ ನಾವು ಲೆಕ್ಕಾಚಾರವನ್ನ ಹಾಕ್ಬೋದು. ಗೊತ್ತಿಲ್ಲ, ಈ ದಿನ ಸಂಜೆವರೆಗೂ ಕೊನೆ ಹಂತದ ಮತಯಾಚನೆ, ಮತದಾನ ಆಗೋವರೆಗೂ ಕೂಡ ಕಾದು ನೋಡ್ಬೇಕು. ಆಮೇಲೆ ನೆಕ್ಸ್ಟ್ ಒಂದ್ ಒಂದೆರಡು ಮೂರು ದಿನಗಳ ನಂತರ ಏನು ಮತ ಎಣಿಕೆ ಆಗುತ್ತೆ, ಅದರ ಫಲಿತಾಂಶ ಹೊರಗೆ ಬೀಳುತ್ತೆ, ಆಗ್ಲೇ ಗೊತ್ತಾಗೋದು ಜಮೀರ್ ಅಹಮದ್ ಆಡಿರುವಂತ ಮಾತಿಗೆ ಬೆಲೆ ತೆತ್ತಿದ್ದಾರಾ? ಅವರ ಮಾತಿಂದಾಗಿ ಕಾಂಗ್ರೆಸ್ ಸೋತಿದ್ಯಾ? ಕಾಂಗ್ರೆಸ್ಗೆ ಹಿನ್ನಡೆ ಆದ್ರೆ ಅದಕ್ಕೆ ನೇರ ನೇರವಾಗಿ ಕಾರಣಕರ್ತರಾಗೋದು ಜಮೀರ್ ಅಹಮದ್ ಅವರು, ಅವ್ರು ಕೊಟ್ಟಂತ ಹೇಳಿಕೆನೆ. ಇದಕ್ಕೆ ಸ್ಪಷ್ಟನೆ ನಮ್ಮ ಜನರೇ ಕೊಡ್ತಾ ಇದ್ದಾರೆ, ಅದನ್ನ ಅವರನ್ನೇ ಕೇಳಬೇಕು. ನೋಡೋಣ, ಅವರನ್ನ ಕೇಳುವಂತ ಪ್ರಯತ್ನ ಪ್ರಯತ್ನವನ್ನ ಈ ಒಂದು ವಿಡಿಯೋದಲ್ಲಿ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ ಮುಂದಿನ ಅಪ್ಡೇಟ್ಗೋಸ್ಕರ ನೀವು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಫ್ರೇ ಮಾಡಿ ಮಾಡ್ಬೇಡ.
ದಯವಿಟ್ಟು ಅಂತದ್ ಏನ್ ಮಾಡಿದೀವಿ?
ಈಗ ನಾನೇನಣ್ಣ ಮತ್ತೆ?
ಏ ಬಿಡಪ್ಪ ನೀನು, ಅಂತದ್ ಏನ್ ಮಾಡಿದೀವಿ ಹೇಳಿ? ಆಯ್ತು, ಯಾರಿಗೆಲ್ಲ ನನ್ನ ಮುಂಚೆಯಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಅವತ್ತು ಹೇಳಿದ್ದೀನಿ. ಅದರಿಂದ ಯಾರನ್ನ ಜೆ ಡಿ ಎಸ್ ಕಾರ್ಯಕರ್ತಗೆ ಏನಾರ ನಾವು ಆಗಿದ್ರೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿ, ಮುಗ್ದೋಯ್ತು.
ಬಹಿರಂಗವಾಗಿ ಹೇಳ್ತಾ ಇರೋದು ಸರ್, ಅಂದ್ರೆ ದೇವೇಗೌಡ ಕುಟುಂಬನೇ ಖರೀದಿ ಮಾಡ್ತೀವಿ ಅನ್ನೋ ಮಾತು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ರಾಜಕಾರಣ.
ಏ ದೇವೇ ದೇ ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಕುಮಾರ್ ಹೇಳ್ರಿ, ಇಲ್ಲಿ ಯಾರು ದೇವೇಗೌಡರು ಕುಟುಂಬ ಖರೀದಿ ಮಾಡಕ್ ಕೆಪಾಸಿಟಿ ಶಕ್ತಿ ಇದೆಯಾ?
ಅಲ್ಲ, ನಿಮ್ಮ ಹೇಳಿಕೆ ಪ್ರಸ್ತಾಪ ಮಾಡಿದ್ದಾರೆ ಸರ್.
ಶಕ್ತಿ ನಾನು ಕೇಳ್ರಿ, ನಿಮ್ಮ ಮಾತಿಗೆ ಉತ್ತರ ಕೊಡ್ತಾರೆ. ಈಗ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡೋದು ಯಾವ್ದಾರ ಶಕ್ತಿ, ಯಾರಿಗಾರ ಶಕ್ತಿ ಇದೆಯಾ? ಯಾರ್ ಯಾರಿಗಾರ ಶಕ್ತಿ ಇದೆಯಾ? ನಾನು ಕುಮಾರಸ್ವಾಮಿ ಅವರು ಮುಸಲ್ಮಾನ್ ಮತದಾರರನ್ನ ದುಡ್ಡು ಕೊಟ್ಟು ಕೊಂಡ್ಕೊಳಕ್ ಕೊಟ್ಟಿದ್ದು. ಆ ಹಿನ್ನೆಲೆಯಲ್ಲಿ ಹೇಳಿರೋದು ನಾನು. ದೇವೇಗೌಡರ ಕುಟುಂಬಕ್ಕೆ ಯಾರನ್ನ ಖರೀದಿ ಮಾಡೋ ಶಕ್ತಿ ಇದೆಯಾ? ಯಾರಿಗಾರ ಈ ರಾಜ್ಯದಲ್ಲಿ ಶಕ್ತಿ ಇದೆಯಾ? ಸಾಧ್ಯ ಅನ್ನೋದು
ಅಂದ್ರೆ ನಿಮ್ಮ ಹೇಳಿಕೆ ತಿರುಗ್ತಾ ಇದಾರೆ ಅಂತಲ್ಲ ಸರ್.
ಇಲ್ಲ.